ಹಾಯ್ ಹಲೋ ನಮಸ್ಕಾರ ಬಾಸು, ನಾನು ವಿಜಯ್ ವಿಡಿಯೋ ಮೇಕರ್. ಇವತ್ತಿನ ವಿಷಯ ನಿಮಗೆ ಹೇಳಿಕೊಡ್ತಾ ಇರೋದು, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಯೂಟ್ಯೂಬಲ್ಲಿ ವಿಡಿಯೋನ ಎಲ್ಲಿ ಪೋಸ್ಟ್ ಮಾಡಬೇಕು ಮತ್ತೆ ಯಾವ ರೀತಿಯಾಗಿ ಮತ್ತೆ ಹ್ಯಾಶ್ ಟ್ಯಾಗ್ಸ್ನ ಯಾವ ರೀತಿ ಬಳಸಬೇಕು ಮತ್ತೆ ಎಲ್ಲಿ ಬಳಸಬೇಕು ಅಂತ. ಸೊ ಅದರ ಸಂಪೂರ್ಣ ಮಾಹಿತಿನ ನಾವು ನಿಮಗೆ ಈಗ ಹೇಳಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಯಾರ್ಯಾರು ನೋಡ್ತಿದ್ರೋ, ಸೊ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಲೆಫ್ಟ್ ಸೈಡಲ್ಲಿ ಒಂದು ಸ್ಕ್ರೀನ್ ಬರುತ್ತೆ, ಅದರಲ್ಲೆಲ್ಲ ಮಾಹಿತಿ ನಾನು ಹೇಳ್ತಾ ಹೋಗ್ತೀನಿ, ಅದ್ರಲ್ಲಿ ನೀವು ನೋಡ್ತಾ ನೀವು ಅಪ್ಡೇಟ್ ಮಾಡ್ಕೋತಾ ಹೋಗ್ಬೋದು. ಸೊ ಫಸ್ಟ್ ಸ್ಟೆಪ್ಪು, ವಿಡಿಯೋನ ಎಲ್ಲಿ ಅಪ್ಲೋಡ್ ಮಾಡಬೇಕು. ಮೊದಲನೇದಾಗಿ ನೀವು ಏನು ಮಾಡ್ಬೇಕಂದ್ರೆ, ಯೂಟ್ಯೂಬ್ ಇರೋರು ವೈ ಟಿ ಸ್ಟುಡಿಯೋ ಅಂತ ಇರುತ್ತೆ. ಸೊ ಅದನ್ನ ಅದನ್ನ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ, ಮತ್ತೆ ಲಾಗಿನ್ ಆಗ್ಬಿಡಿ. ಅದಾದ್ಮೇಲೆ ಗೂಗಲಲ್ಲಿ ಹೋಗಿ, ಫಸ್ಟ್ ಗೂಗಲಲ್ಲಿ ಹೋಗೋಣ. ಏನು studio studio dot YouTube dot com ಅಂತ ಬರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿ. ಮತ್ತೆ ಅಲ್ಲಿ ಒಂದು ವೆಬ್ಸೈಟ್ ಕಾಣುತ್ತೆ, ಯೂಟ್ಯೂಬ್ ಸ್ಟುಡಿಯೋ ಅಂತ. ಸೊ ಅದನ್ನಾದ್ರೂ ಕ್ಲಿಕ್ ಮಾಡ್ಬೋದು ಅಥವಾ ಲಾಗಿನ್ ಅಂತಾನು ಕ್ಲಿಕ್ ಮಾಡ್ಬೋದು. ಬಟ್ ಈಗ ನಾನು ಲಾಗಿನ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ಲಾಗಿನ್ ಅಂತ ಕ್ಲಿಕ್ ಮಾಡಿದಾಗ ಅದು ಸ್ಟುಡಿಯೋಕ್ಕೆ ಹೋಗುತ್ತೆ. ಏನು ಸೊ ತುಂಬಾ ಚಾನಲ್ಸು ಕಾಣಿಸುತ್ತೆ, ಮತ್ತೆ ನಿಮ್ದು ಅಕೌಂಟು ಇಲ್ಲಿ ಕಾಣಿಸುತ್ತೆ. ಬಟ್ ನಾನು ಸದ್ಯದಕ್ಕೆ ನಿಮಗೆ ಸ್ಯಾಂಪಲ್ ತೋರಿಸ್ಬೇಕಂತ ನೀವು ಇವಾಗ ತಾನೇ ಕ್ರಿಯೇಟ್ ಮಾಡಿಬಿಟ್ಟು ಹೊಸ ಅಕೌಂಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು. ಸೊ ಹೇಗೆ ರೈಟ್ ಸೈಡಲ್ಲಿ, ಸೊ ರೈಟ್ ಸೈಡಲ್ಲಿ ನಿಮ್ಮ ಅಕೌಂಟು ಡಿ ಪಿ ತರ ಕಾಣಿಸುತ್ತೆ, ಅಲ್ಲಿ ಒಂದು ಕ್ರಿಯೇಟ್ ಅಂತ ಇರುತ್ತೆ. ಸೊ ಫಸ್ಟ್ ಕ್ರಿಯೇಟಿಗೆ ಕ್ಲಿಕ್ ಮಾಡಿ, ಮತ್ತೆ ಅಪ್ಲೋಡ್ ವಿಡಿಯೋ ಅಂತ ಬರುತ್ತೆ. ಸೊ ಅದಕ್ಕೂ ಕ್ಲಿಕ್ ಮಾಡಿ. ಇಲ್ಲಿ ಸೆಲೆಕ್ಟ್ ಫೈಲ್ಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ನಿಮ್ದು ಅಲೋ ಕೇಳುತ್ತೆ, ಕೊಟ್ಬಿಟ್ಟು ಸೊ ಗ್ಯಾಲರಿ ತೋರಿಸುತ್ತೆ. ಸೊ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡೆ, ಅದು ಸೊ ಅಪ್ಲೋಡ್ ಆಗ್ತಾ ಇದೆ ಅದು. ಸೊ ಅದು ಅಪ್ಲೋಡ್ ಆಗ್ತಿರ್ಬೇಕಾದ್ರೆ ನಾವು ಸೈಡಿಗೆ ಹೋಗ್ಬಿಡೋಣ. ನೋಡಿ ಇಲ್ಲಿ ಇಲ್ಲಿ ಅಪ್ಲೋಡ್ ಆಗ್ತಿದೆ, ಈ ಭಾಗದಲ್ಲಿ ಸೈಡಲ್ಲಿ ಅಪ್ಲೋಡ್ ಆಗ್ತಿದೆ. ಸೊ ನಾವು ಡೀಟೇಲ್ಸ್ ಅಂತ ಇರುತ್ತಲ್ಲ, ಅದು ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿರೋದೆಲ್ಲ ಎರೈಸ್ ಮಾಡಿಬಿಟ್ಟು ಸೊ ನಾವು ಟೈಪ್ ಮಾಡಬೇಕು. ಮೊದಲನೇದಾಗಿ ನಾವು ಯಾವ್ದು ವಿಡಿಯೋ ಮಾಡ್ತಾ ಇದೀವಿ, ಸದ್ಯಕ್ಕೆ ನಾನು ಒಂದು ಡ್ಯಾನ್ಸಿಂಗ್ ಡ್ಯಾನ್ಸ್ ವಿಡಿಯೋನು ಅಪ್ಲೋಡ್ ಮಾಡ್ತಾ ಇದೀನಿ. ಸೊ ಅದನ್ನ ಹೇಗೆ dance short video dance short video ಅದನ್ನ ಬಿಟ್ಟರೆ ಮತ್ತೆ ನೆಕ್ಸ್ಟು ಏನು ಫೆಸ್ಟಿವಲ್ ಡ್ಯಾನ್ಸ್ ವಿಡಿಯೋ ಅಂತ ಇದು ಮಾಡಿಬಿಟ್ಟೆ. ಸೊ ಅದನ್ನು ನೆಕ್ಸ್ಟ್ ಡಿಸ್ಕ್ರಿಪ್ಷನ್ಸಲ್ಲಿ ಬರೀ ಕೆಳಗೆ. ಕನ್ನಡ ಇದ್ರೆ ಕನ್ನಡ ಕೊಡಿ, ಸದ್ಯಕ್ಕೆ ನಾವು ನಾನು ಇಂಗ್ಲೀಷಲ್ಲಿ ಕೊಡ್ತಾ ಹೋಗ್ತೀನಿ.
festival dance video ಅಂತ ಕೊಟ್ಬಿಟ್ಟು dance short video. So next ಕೆಳಗೆ ಬಂದ್ಬಿಟ್ಟು ಹ್ಯಾಶ್ ಟ್ಯಾಗ್ಸ್ ಯೂಸ್ ಮಾಡ್ಬೇಕು ನಾವು. ಮುಖ್ಯವಾಗಿ ನಾವು ಹ್ಯಾಶ್ ಟ್ಯಾಗ್ಸ್ನ ಯೂಸ್ ಮಾಡಬೇಕು. ಯಾವ ರೀತಿಯಾಗಿ? ಮೊದಲನೇದು dance video, okay. Next festival dance, next particular ಆಗಿ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀವೋ ಅದೇ ಹ್ಯಾಶ್ ಟ್ಯಾಗ್ಸ್ ಕೊಡ್ಬೇಕಂತ ಏನಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಯೂಟ್ಯೂಬರ್ಸು ನಿಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಸರ್ಚ್ ಮಾಡ್ತಾರೆ. ಸೊ ಸರ್ಚ್ ಬಾಕ್ಸ್ ಅಲ್ಲಿ ಸೊ ಸರ್ಚ್ ಮಾಡಿದಾಗ ಯಾವ ರೀತಿ ಡ್ಯಾನ್ಸ್ ವಿಡಿಯೋ ಇರ್ಬೋದು, ಕಾಮಿಡಿ ವಿಡಿಯೋ ಇರ್ಬೋದು, ಅಥವಾ ಡೈಲಿ ವ್ಲಾಗ್ಸ್ ಇರ್ಬೋದು, ಆ ತರ ನೀವು ಹ್ಯಾಶ್ ಟ್ಯಾಗ್ಸ್ ಅಲ್ಲಿ ಎಲ್ಲಾ ರೀತಿಯಾಗಿ ಕೊಟ್ಬಿಟ್ರೆ ಇಲ್ಲಿ ಒಂದು ಫೈವ್ ತೌಸಂಡ್ ವರ್ಡ್ಸ್ ಇದೆ, ಅದರಲ್ಲಿ ಮಿನಿಮಮ್ ಫೋರ್ ತೌಸಂಡ್ ಎಷ್ಟಾದ್ರೂ ಹಾಕೋಬಹುದು, ಅದು ನಿಮಗ್ ಬಿಟ್ಟಿದ್ದು. ಸೊ ಫುಲ್ ಹಾಕೋಬಿಡಿ. ಆ ಅವ್ರು ಯಾವ್ದೇ ವ್ಲಾಗ್ಸ್ ಮತ್ತೆ ಡ್ಯಾನ್ಸ್ ವಿಡಿಯೋ ಇರ್ಬೋದು, ಕಾಮಿಡಿ ವಿಡಿಯೋ ಇರ್ಬೋದು, ಆ ತರ ಇದ್ ಮಾಡ್ಬಿಟ್ರೆ ನಿಮಗೆ ಇದ್ ಮಾಡ್ಬೋದು. ಏನು ಅವ್ರ ಸರ್ಚ್ ಬಾಕ್ಸ್ ಅಲ್ಲಿ ಮತ್ತೆ ಸರ್ಚ್ ಲೀಸ್ಟ್ ಅಲ್ಲಿ YouTube ಅಲ್ಲಿ ನಿಮ್ ವಿಡಿಯೋನು ತೋರಿಸುತ್ತೆ. ಸೊ ಅಪ್ಪಿತಪ್ಪಿ ಅವ್ರು ಬಂದು ನಿಮ್ ವಿಡಿಯೋನು ನೋಡ್ಬೋದು, ವಿಸಿಟ್ ಕೊಡ್ಬೋದು. ಸೊ ವ್ಯೂಸ್ ಬರಲಿ ಅಂತ ಈ ರೀತಿಯಾಗಿ ನಿಮಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಸೊ ತುಂಬಾನೇ ಕೊಡಿ. ಸದ್ಯಕ್ಕೆ ನಾನು ಕಾಮಿಡಿ ಮತ್ತೆ ಕಾಲೇಜ್ ಡ್ಯಾನ್ಸ್ ವಿಡಿಯೋ, ಸೊ ಆ ರೀತಿಯಾಗಿ ತುಂಬಾನೇ ಇರುತ್ತೆ, ತುಂಬಾನೇ ಕೊಡಿ. ಸದ್ಯಕ್ಕೆ ನಾನು ಸ್ಯಾಂಪಲ್ ತೋರಿಸ್ತಾ ಇರೋದು ಅಷ್ಟೇ. ಅದಾದ್ಮೇಲೆ ತಮ್ನೈಲ್ ಇರುತ್ತೆ ಅಂತ ಇರುತ್ತೆ. ಸೊ ನೀವು ತಮ್ನೈಲ್ ನೀವೇ ಕ್ರಿಯೇಟ್ ಮಾಡ್ಕೊಂಡು ಹಾಕೊಳ್ಳಿ. ಸೊ ಯಾವ್ದಾದ್ರು ಫೋಟೋನ ಅದು ತಮ್ನೈಲ್ ಅಂತ ಇಲ್ಲೇ ಇದೆ, ಅದನ್ನ ಹಾಕೊಳ್ಳಿ. ಮತ್ತೆ ಆ, ಹಾಗೆ ಕೆಳಗೆ ಬಂದ್ರೆ ಇಲ್ಲಿ yes it's made for kids. So ನೀವು ಮಾಡ್ತಿರೋದು ಕಿಡ್ಸಿಗಂತ ಏನಲ್ಲ, ಸದ್ಯಕ್ಕೆ it's not made for kids ಅಂತಾನೆ ಕೊಡಿ. ಸೊ ಕಿಡ್ಸಿಗೆ ಸಂಬಂಧಪಟ್ಟಿದ್ದು ಅದಕ್ಕೆ ಪ್ರಾಬಬ್ಲಿ ಅದಕ್ಕೆ ಸಂಬಂಧಪಟ್ಟಿರೋ ವಿಡಿಯೋಸ್ ಮಾಡಿದ್ರೆ ಸೊ ಅದು ಕಿಡ್ಸ್ ಅಂತ ಕೊಡಿ. ಇದು not made for kids, ಯಾಕಂದ್ರೆ ಅದು ಚಿಕ್ಕ ಮಕ್ಕಳಿಗೆ ಹೋಗೋ ತರ ಇರಬಾರ್ದು. ಸೊ ಇದು ಜಾಸ್ತಿ ವ್ಯೂಸ್ ಆಗ್ಲಿ ಅಂತ ಹೇಳ್ತಿರೋದು. ಸೊ ಶೋ ಮೋರ್ ಅಂತ ಬರುತ್ತೆ, ಸೊ ಅದನ್ನು ಕ್ಲಿಕ್ ಮಾಡಿ. ಅದಾದ್ಮೇಲೆ ಕೆಳಗ್ ಬನ್ನಿ, ಹಿಂಗೆ ಕೆಳಗ್ ಬನ್ನಿ, ಮತ್ತೆ ಟ್ಯಾಕ್ಸ್ ಅಂತ ಇರುತ್ತೆ. ಅಲ್ಲೂ ಕೂಡ ನಿಮಗೆ ಇಲ್ಲಿ ಎಷ್ಟು ಟ್ಯಾಕ್ಸ್ ಅಂದ್ರೆ ಫೈವ್ ತೌ ಫೈವ್ ಹಂಡ್ರೆಡ್ ಟ್ಯಾಕ್ಸ್ ಅಂತ ಇದೆ. ಅದರಲ್ಲೂ ಕೂಡ ನಿಮಗೆ ಇಷ್ಟ ಬಂದ್ರೆ ಟ್ಯಾಕ್ಸ್ ಮಾಡಿ, hash tags dance video Festival dance video, college dance videos ಅಂತ ತುಂಬಾನೇ ಇದೆ, ತುಂಬಾನೇ ಕೊಟ್ಬಿಡಿ. ಮತ್ತೆ ಇಲ್ಲಿ ಸೆಲೆಕ್ಟ್ ವಿಡಿಯೋ ಲ್ಯಾಂಗ್ವೇಜ್ ಅಂತ ಇರುತ್ತೆ. ಸೊ ನೀವು ಆಲ್ಮೋಸ್ಟ್ ಕನ್ನಡ ಅಂತ ಸೆಲೆಕ್ಟ್ ಮಾಡಿ, ಲ್ಯಾಂಗ್ವೇಜ್ ಕನ್ನಡ ಕನ್ನಡ ಅಂತ ಹಾಕ್ಬಿಡಿ. ಅದಾದ್ಮೇಲೆ ಇಲ್ಲಿ ಕೆಳಗೆ ಬಂದ್ಬಿಟ್ಟು ನೆಕ್ಸ್ಟ್ ಅಂತ ಇರುತ್ತೆ. ಸೊ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಆದ್ಮೇಲೆ ಇಲ್ಲೂ ಇರುತ್ತೆ, ಇದೊಂದು ಸ್ಟೆಪ್ಸ್ ಇರುತ್ತೆ ವಿಡಿಯೋ ಅಂತ, ಅದನ್ನು ಓದ್ಬಿಟ್ಟು ಮತ್ತೆ ನೆಕ್ಸ್ಟ್ ಕೊಡಿ. ನಿಮ್ದು ಇಲ್ಲಿ ಕಾಪಿ ರೇಟಿಂಗ್ಸ್ ಏನಾದರೂ ವಿಡಿಯೋ ಬಂದ್ರೆ ಅಲ್ಲಿ ರೆಡ್ ಪಾಯಿಂಟ್ ಅಲ್ಲಿ ತೋರಿಸುತ್ತೆ ಕಾಪಿ ರೈಟ್ಸ್ ಇಶ್ಯೂಸ್ ಅಂತ ಕೆಳಗಡೆ ನೋಡಿ. ಬಟ್ ಇದು ಕಾಪಿ ರೈಟ್ ಇಶ್ಯೂ ಇಲ್ಲ. ಸೊ ಮತ್ತೆ ನೆಕ್ಸ್ಟ್ ಕೊಡಿ. ಮತ್ತೆ ಇಲ್ಲಿ ಇಲ್ಲಿ ಪ್ರೈವೇಟ್ ಅಂತ ಇರುತ್ತೆ, ಬಟ್ ನೀವು ಪಬ್ಲಿಕ್ ಅಂತ ಕೊಡಿ. ಕೊಟ್ಬಿಟ್ಟು ನೆಕ್ಸ್ಟು ಪಬ್ಲಿಷ್ ಅಂತ ಕೊಟ್ಬಿಡಿ. ಸೊ ವಿಡಿಯೋ ಎಲ್ಲ ಕಂಪ್ಲೀಟ್ ಆಯಿತು, ಹ್ಯಾಶ್ಟ್ಯಾಗ್ಸು ಕಂಪ್ಲೀಟ್ ಆಯಿತು, ಮತ್ತೆ ಕಂಪ್ಲೀಟ್ ಆಗೋಯ್ತು ಇದು. ಸೊ ಈ ರೀತಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋದ್ರೆ ಡೈಲಿ ಸೊ ವ್ಯೂಸ್ ಹೋಗುತ್ತೆ, ಮತ್ತೆ ಆ, ಏನು ಅಕೌಂಟು ರೀಚ್ ಆಗ್ತಾ ಇರುತ್ತೆ. ಮತ್ತೆ ಇನ್ನೊಂದು ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದೇನಂದ್ರೆ, ಯೂಟ್ಯೂಬ್ ಅಲ್ಲಿ ಡೈಲಿ ಒಂದ್ ವಿಡಿಯೋ ಆದ್ರೂ ಅಪ್ಲೋಡ್ ಮಾಡ್ತಾ ಹೋಗಿ. ಇಲ್ಲ ನಮಗೆ ಆಗೋದಿಲ್ಲ ಅಂತಂದ್ರೆ ಟೂ ಡೇಸ್ ಒಂದ್ ವಿಡಿಯೋ ಆದ್ರೂ ಅಪ್ಲೋಡ್ ಮಾಡಿ. ಈ ರೀತಿಯಾಗಿ ನೀವು ಅಪ್ಲೋಡ್ ಮಾಡ್ತಾ ಹೋದ್ರೆ ವಿಡಿಯೋಸು ನಿಮ್ಮ ಅಕೌಂಟು ರೀಚ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಆಗುತ್ತೆ, ಮತ್ತೆ ವ್ಯೂಸ್ ಕೂಡ ಬೇಗ ಆಗುತ್ತೆ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ನಮಸ್ಕಾರ ಬಸ್ಸು.